ಡಾಕ್ಟ್ರೆ ರಿಪೋರ್ಟ್ ನಲ್ಲಿ ಎಂತ ಪ್ರಾಬ್ಲಮ್ ಉಂಟಾ ಎಂತ ಪ್ರಾಬ್ಲಮ್ ಇಲ್ಲ ಮರೇ ಎಲ್ಲ ನಾರ್ಮಲ್ ಇದೆ ಒಂದು ಮಾತ್ರೆ ಬರೆದು ಕೊಡುವೆ ಅದು ನೀ ಜೀವಂತ ಇರತನ ತಗೋ ಓಕೆ ಓಕೆ ಡಾಕ್ಟರ್ ತೆಗೆದುಕೋ ಡಾಕ್ಟ್ರೆ ಇವು ಎರಡು ಗುಳಿಗೆ ಮಾತ್ರ ಇವೆ ಒಂದು ಮಾತ್ರೆ ಬರೆದು ಕೊಡುವೆ ಅದು ನೀ ಜೀವಂತ ಇರತನ ತಗೋ ಬಲ್ಲವರ ಆಟ ಬಲ್ಲವರಾರು ಆತನ ಎದಿರು ನಿಲ್ಲುವರಾರು ಅಣ್ಣ ಅಣ್ಣ ರಾಮ ಮಂದಿರಕ್ಕೆ ಹೋಗೋದಿತ್ತಣ್ಣ ಹೋಗ್ ಬೈ ಹೋಗು ಹಿಂಗೆ ಎಲ್ಲರಿಗೂ ಕೇಳ್ಕೊತ ಹೋದ್ರು ಯಾವಾಗ ಹೋಗಿ ಮುಡ್ತಿ ಪಾಪಿ ಲೋಪರ್ ಚಂಡಾಲ ಸೈಕ್ಲಾಸ್ ಮಗ ಏನು ಮಗ ಏ ಕಾಣಲ್ಲ ನಾ ಡಿಕ್ಕಿ ಹೊಡಿತೀ ಏ ನೀ ಹೆಚ್ಚಿಗೆ ನಿಗಿರ್ಲಾಕ್ ಹೋಗ್ಬೇಡ ಏ ನೋಡಿ ಕಿತ್ಕೊತಿ ಬಯಲೇ ಮಾತಾಡ್ದಮ್ಮಿತ್ ಅಂದ್ರ ಅಲ್ಲಿ ಏನು ಕಿತ್ಕೊತಲ್ಲ ನಿಂದ್ರ ನಮ್ಮ ಮಾಡ ಫೋನ್ ಅಸ್ತಿನಿ ನಿನಗ ತೋರ್ಸ್ತಿನಿ ನಾ ಅಂತ ಏ ನಿಮ್ಮ ಅಣ್ಣಗಚ್ಚು ಹಚ್ಚು ತಮ್ಮ ನಿಂದಿರಲಾ ಹಲೋ ಹಲೋ ಅಣ್ಣ ಎಲ್ಲಿ ಬಾಳ ಸಾಮಾನಿಗೆ ಬಂದು ತೊಂಬ ಇಲ್ಲಿ ಯಾರೋ ಕೆಣಕ್ಲತ್ತ ನನಗ ಸಾಮಾನು ತೊಂಬಿನಿ ಅಲ್ಲಿ ಇಲ್ಲೇ ಇದ್ದೀನಿ ಬಾಳಪ್ಪ

ಹರೀಶ ಇಲ್ಲೇನಲ್ಲೇ ಹಾ ಹಾ ಇಲ್ಲ ಯಾಕೆ ಏನಾಗದ ಏನಿಲ್ಲೋ ನಮ್ ಗೌಡ್ರು ಸೊಸಿ ಓಡಗಳಂತುರ ಏ ಅವಿನಾಶ್ ಆಣ ನಿನ್ ರಾತ್ರಿ ಆಗಿ ಫೋನ್ ಐತಿಲ್ಲ ಒಂದ್ ಇಂಪಾರ್ಟೆಂಟ್ ವಿಷಯ ನಿನಗ ನನ್ಗೂ ನಿನ್ಗೊಂದ್ ಇಂಪಾರ್ಟೆಂಟ್ ವಿಷಯ ಹೇಳದ ಅಣ್ಣ ನಿನ್ನೆ ರಾತ್ರಿ ಚಾಂದಿನಿ ಕೂಡ ಚಾಂದಿನಿ ಚೌ ಕುಟ್ಟು ಚೈದಾಡಿನ ನಿಂದ ವಿಷಯ

ಬರ್ತನವಾ ಏ ತಿಪ್ಪೆ ಕೈ ತಿಪ್ಪೇಶ ಎಲ್ಲ ಬಾ ಹಣ ದನೇಶ ನಿನ್ನನೇ ಆಸ್ಪಟಲ್ ಅಲ್ಲಿ एडमिट ಇವತ್ತೇ ಬಂದಿಲ್ಲ ನಾ ಆಸ್ಪಟಲ್ ಗೆ एडमिट ಅಲಕ್ಕೆ ಹೋಗಿಲ್ಲ ಅಲ್ಲಿ ದು ನರ್ಸ್ ಗಳಿಗೆ ನೋಡಕ್ಕೆ ಹೋಗಿನಿ ಮತ್ತೆ ಇಷ್ಟ ಜಲ್ದಿ ಬಂದಿ ಆಫೀಸ ಅಲ್ಲೆಲ್ಲ ನರ್ಸ್ ಗಳೆಲ್ಲ ಗಳಸ ಓ ಅದಕ್ಕೆ ನಿತ್ತು ಗಾಡಿ ನಡೆಸುತ್ತಿದ್ನಿ ನ ಕ್ರೀಮ್ ಹೇಳ್ತೀನಿ ಅದ ಅಚ್ಚಕೋ ಕಡಿಮೆ ಆತ ಅಲ್ಲೂ ಹೋಗ ನವಿಲ್ಲ ಎಲ್ಲದ ಎಲ್ಲದ ಏ ಕಾಣಲ್ಲ ಎಲ್ಲದ ಹೆಂಗ್ ಚೂತೆ ಮಾಡ್ತೀನ ಹೋಗಬನ್ನಿ ಹೆಂಗ ಚೂತೆ ಮಾಡ್ತೀವಿ ಯಾವಾಗ್ರು ಆಡಲ್ಲಿ ಹೋಗ ಬಲ್ಲಿ ಗೊತ್ತಿಲ್ಲ ನೋಡಕ್ಕಾಗ್ದೆ ನಗಕ್ಕಾಗ್ದೆ ಅಳಕ್ಕಾಗ್ದೆ ಬಾಳಕ್ಕಾಗ್ದೆ ಸಾಯಕ್ಕಾಗ್ದೆ ಮರಿಯಕ್ಕಾಗ್ದೆ ಬಾಳ್ಗಷ್ಟು ಬೆಕ್ಕಿ ಹಾಕ ए प्लस बी होल स्क्वायर इक्वल टू ए स्क्वायर प्लस बी स्क्वायर प्लस टू ए बी एक्स प्लस वाई होल स्क्वायर इक्वल टू